ಆ ಹುಡುಗ ಹುಟ್ಟಿದ್ದು ಒಲಿಂಪಿಕ್ಸಲ್ಲಿ ಭಾರತಕ್ಕೆ ಪದಕಗಳನ್ನು ಗೆದ್ದುಕೊಟ್ಟಂಥ ಬಹುತೇಕ ಕುಸ್ತಿಪಟುಗಳ ತವರೂರು ಹರಿಯಾಣ ರಾಜ್ಯದಲ್ಲಿ. ಎರಡು ಸಾವಿರದ ಮೂರನೇ ಇಸ್ವಿ ಜುಲೈ ಹದಿನಾರನೇ ತಾರೀಕು. ಸುತ್ತಮುತ್ತ ಕುಸ್ತಿ ಅಖಾಡಗಳು, ಮಣ್ಣಿನ ಧೂಳಿನ ನಡುವೆ ಕುಸ್ತಿಯ ಪಟ್ಟುಗಳನ್ನು ಕಲಿತಿದ್ದ ಕುಸ್ತಿ ಪಟುಗಳನ್ನು ಕಾಣ್ತಿದ್ದಂಥ ಊರಲ್ಲಿ ಹುಟ್ಟಿದಂಥ ಆ ಹುಡುಗನಿಗೆ ಐದು ವರ್ಷ ಆಗಿತ್ತು. ಎರಡು ಸಾವಿರದ ಎಂಟರ ಬೀಜಿಂಗ್ ಒಲಿಂಪಿಕ್ಸಲ್ಲಿ ಭಾರತದ ಸುಶೀಲ್ ಕುಮಾರ್ ಅವರು ಬೆಳ್ಳಿಯ ಪದಕವನ್ನು ಗೆಲ್ತಾರೆ. ಅದನ್ನು ಕಂಡಾಗ ಆ ಹುಡುಗನ ಮನಸ್ಸಲ್ಲಿ ನಾನು ಕೂಡ ರೆಸ್ಲರ್ ಆಗಬೇಕು, ನಾನು ಕೂಡ ಕುಸ್ತಿಪಟು ಆಗಬೇಕು, ಒಲಿಂಪಿಕ್ಸಲ್ಲಿ ದೇಶಕ್ಕೆ ಪದಕವನ್ನು ಗೆಲ್ಲಬೇಕು ಅನ್ನೋ ಕನಸು ನಿಧಾನವಾಗಿ ಚಿಗುರೊಡೆದಿತ್ತು. ದಿನಗಳು ಕಳೀತಾ ಇರತ್ತೆ. ತಾಯಿಯನ್ನು ಆತ ಅಪಾರವಾಗಿ ಪ್ರೀತಿಸ್ತಾ ಇದ್ದ. ಹತ್ತು ವರ್ಷ ಆಗ್ತಿದ್ದಾಗ ಆ ಒಂದು ದುರ್ದಿನ, ಆತ ತನ್ನ ತಾಯಿನ ಕಳ್ಕೊಳ್ತಾನೆ. ಕಣ್ಣೀರಿನ ಹನಿಗಳ ನಡುವೆ ದಿನಗಳನ್ನು ಕಳೀತಿದ್ದ ಹುಡುಗನಿಗೆ ತಂದೆ ಸಂತೈಸ್ತಾರೆ, ಸಾಂತ್ವನವನ್ನು ನೀಡ್ತಾರೆ. ಆದರೆ ದುರದೃಷ್ಟ ಹೇಗಿತ್ತು ನೋಡಿ, ತಾಯಿನ ಕಳ್ಕೊಂಡು ಒಂದು ವರ್ಷದ ಒಳಗೆ ಆತನ ತಂದೆ ಕೂಡ ಕಾಯಿಲೆಯಿಂದ ಪ್ರಾಣ ಕಳ್ಕೊಳ್ತಾರೆ. ನನ್ನವರು ಅಂತ ಇದ್ದಂಥ ತಂದೆ ತಾಯಿ ಇಬ್ಬರನ್ನೂ ಕಳ್ಕೊಂಡಂಥ ಹನ್ನೊಂದು ವರ್ಷದ ಹುಡುಗನ ಮನಸ್ಥಿತಿ ಹೇಗಿದ್ದಿರಬಹುದು. ಇನ್ನು ಇವನ ಬದುಕು ಮುಗೀತು ಅಂತಾನೆ ಎಲ್ಲರೂ ಅಂದ್ಕೊಳ್ಳುವಂಥ ಸಂದರ್ಭದಲ್ಲೇ ಆತನ ಅಂಕಲ್ ಒಬ್ಬರು ಅವನನ್ನು ಕುಸ್ತಿ ಅಖಾಡಕ್ಕೆ ಕಳಿಸ್ತಾರೆ. ಕುಸ್ತಿಯ ಪಟ್ಟುಗಳನ್ನು ಕಲಿತಾ ತಂದೆ ತಾಯಿಯ ಸಾವಿನ ನೋವನ್ನು ಒಂದಷ್ಟು ಮರೆಯೋ ಪ್ರಯತ್ನವನ್ನು ಮಾಡ್ತಾನೆ. ಇನ್ನೇನಿದ್ರೂ ರೆಸ್ಲಿಂಗೇ ನನ್ನ ಜೀವನದ ಆಧಾರ ಸ್ತಂಭ ಆಗಬೇಕು, ರೆಸ್ಲಿಂಗ್ ಮೂಲಕ ಇಡೀ ದೇಶ ಹೆಮ್ಮೆ ಪಡುವಂಥ ಸಾಧನೆ ಮಾಡಬೇಕು ಅನ್ನೋದನ್ನು ರಕ್ತದ ಕಣಕಣಗಳಲ್ಲಿ ತುಂಬಿಸ್ಕೊಂಡಂಥ ಆ ಹುಡುಗ ಇವತ್ತು ಪ್ಯಾರಿಸಲ್ಲಿ ಭಾರತಕ್ಕೆ ಮತ್ತೊಂದು ಪದಕದ ಸಂಭ್ರಮವನ್ನು ಕೊಟ್ಟಿದ್ದಾರೆ. ಅವರ ಹೆಸರು ಅಮನ್ ಸೆಹ್ರಾವತ್. ಕೇವಲ ಇಪ್ಪತ್ತೊಂದು ವರ್ಷದ ಅಮನ್ ಭಾರತದ ಇತಿಹಾಸದಲ್ಲಿ ಅತಿ ಕಿರಿಯ ವಯಸ್ಸಲ್ಲಿ ಒಲಿಂಪಿಕ್ಸಲ್ಲಿ ಪದಕವನ್ನು ಗೆದ್ದಂಥ ಕ್ರೀಡಾಪಟು ಅನ್ನುವಂಥ ಹೆಗ್ಗಳಿಕೆಗೆ ಕೂಡ ಪಾತ್ರರಾಗಿದ್ದಾರೆ. ಹರಿಯಾಣದ ಬಿರೋಹರ್ ಅನ್ನುವಂಥ ಪುಟ್ಟ ಗ್ರಾಮದಲ್ಲಿ ಹುಟ್ಟಿದಂಥ ಅಮನ್ ಸೆಹ್ರಾವತ್ ಅವರು ದೆಲ್ಲಿಯ ಛತ್ರಸಾಲ್ ಸ್ಟೇಡಿಯಮ್ಮನ್ನು ಸೇರ್ಕೊಳ್ತಾರೆ. ಒಲಿಂಪಿಕ್ಸ್ನ ರೆಸ್ಲಿಂಗಲ್ಲಿ ಪದಕಗಳನ್ನು ಗೆದ್ದ ಭಾರತದ ಬಹುತೇಕ ರೆಸ್ಲರ್ಗಳು ಟ್ರೈನಿಂಗನ್ನು ಪಡ್ಕೊಳ್ತಾ ಇದ್ದದ್ದು ಕೂಡ ಛತ್ರಸಾಲ್ ಸ್ಟೇಡಿಯಮ್ಮಲ್ಲಿ. ಅಲ್ಲಿಗೆ ಸೇರಿದಂಥ ಅಮನ್ ಸೆಹ್ರಾವತ್ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿ ಕಜಕಿಸ್ತಾನದಲ್ಲಿ ನಡೆದಂಥ ಏಷ್ಯನ್ ಕೆಡೆಟ್ ಚಾಂಪಿಯನ್ಶಿಪ್ಪಲ್ಲಿ ಗೋಲ್ಡ್ ಮೆಡಲನ್ನು ಗೆಲ್ಲೋದರ ಮೂಲಕ ಎಲ್ಲರೂ ಬೆರಗಾಗೋ ಹಾಗೆ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಅವರ ಜೀವನದ ಮೊಟ್ಟ ಮೊದಲ ನ್ಯಾಷನಲ್ ಚಾಂಪಿಯನ್ಶಿಪ್ಪನ್ನು ಗೆಲ್ತಾರೆ. ನಂತರದ ದಿನಗಳು ಅಂಡರ್ ಟ್ವೆಂಟಿ ತ್ರೀ ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ ಗೋಲ್ಡ್ ಮೆಡಲನ್ನು ಗೆಲ್ಲೋದರ ಮೂಲಕ ಈ ಸಾಧನೆ ಮಾಡಿದ ಮೊಟ್ಟ ಮೊದಲ ಭಾರತೀಯ ಅನ್ನುವಂಥ ಒಂದು ದಾಖಲೆಯನ್ನು ಕೂಡ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಷ್ಯನ್ ಚಾಂಪಿಯನ್ಶಿಪ್ಪಲ್ಲಿ ಗೋಲ್ಡ್ ಮೆಡಲನ್ನು ಗೆದ್ದಂಥ ಇವರು ಏಷ್ಯನ್ ಗೇಮ್ಸಲ್ಲಿ ಬ್ರಾನ್ಸ್ ಮೆಡಲನ್ನು ಗೆಲ್ತಾರೆ.
ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಲ್ಡ್ ರೆಸ್ಲಿಂಗ್ ಒಲಿಂಪಿಕ್ ಕ್ವಾಲಿಫಿಕೇಷನ್ ಟೂರ್ನಮೆಂಟಲ್ಲಿ ಅದ್ಭುತವಾದ ಪರ್ಫಾರ್ಮೆನ್ಸನ್ನು ನೀಡೋದರ ಮೂಲಕ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಆಯ್ಕೆಯಾಗ್ತಾರೆ. ನಿಮಗೆ ಗೊತ್ತಿರಬಹುದು, ಪ್ಯಾರಿಸ್ ಒಲಿಂಪಿಕ್ಸ್ಗೆ ಆಯ್ಕೆಯಾದಂಥ ಭಾರತದ ಏಕೈಕ ಮೇಲ್ ರೆಸ್ಲರ್ ಅಂದರೆ ಅಮನ್ ಸೆಹ್ರಾವತ್. ತನ್ನನ್ನು ಆಯ್ಕೆ ಮಾಡಿದ್ದು ಸರಿಯಾಗಿತ್ತು ಅನ್ನೋದನ್ನು ಆಗಸ್ಟ್ ಒಂಬತ್ತನೇ ತಾರೀಕು ಪ್ಯಾರಿಸ್ನ ನೆಲದಲ್ಲಿ men's fifty seven K G ಈವೆಂಟಲ್ಲಿ ಪದಕವನ್ನು ಗೆಲ್ಲೋದರ ಮೂಲಕ ಸಾಬೀತು ಮಾಡಿದವರು ಅಮನ್ ಸೆಹ್ರಾವತ್. ಭಾರತದ ಪದಕಗಳ ಸಂಖ್ಯೆ ಆರಕ್ಕೇರ್ತು. ಅಮನ್ ಸೆಹ್ರಾವತ್ ಅವರ ಕೊರಳಲ್ಲಿ ಕಂಚಿನ ಪದಕ ರಾರಾಜಿಸಿದೆ. ಅವರು ಪದಕ ಗೆದ್ದ ಸಂಭ್ರಮವನ್ನು ಆಚರಿಸೋದಕ್ಕೆ ಅವ್ರ ಜೊತೆಗೆ ಅವರ ತಂದೆ ತಾಯಿ ಇಲ್ಲದೆ ಇರಬಹುದು, ಆದರೆ ನೂರೈವತ್ತು ಕೋಟಿ ಭಾರತೀಯರಿದ್ದಾರೆ. ಭಾರತದ ಹೆಸರನ್ನು ಪ್ಯಾರಿಸ್ ಒಲಿಂಪಿಕ್ಸಲ್ಲಿ ಬೆಳಗಿಸಿದಂಥ ಅಮನ್ ಸೆಹ್ರಾವತ್ ಅವರಿಗೆ ವಂದನೆ, ಅಭಿನಂದನೆ, ಅಭಿವಂದನೆಗಳು.